ಫ್ರೆಂಡ್ಸ್, ನಮ್ಮ <clears throat> Harihara ದಲಾಲಿ ಮಾಡ್ತಿದ್ರು ನೋಡ್ರಿ, ಕಲೀಲಣ್ಣ ಅಂತ ಇಲ್ಲಿ ಟೋಪಿ ಹಾಕಂದ್ರೆ ತಡಿ ತೋರಿಸ್ತೀನಿ. ಅವ್ರು ಇವತ್ತು ನಿನ್ನೆ ರಾತ್ರಿ ನಿಧಾನ ಆಗ್ಯಾರ ನೋಡ್ರಿ. ಇನ್ನೆಲ್ಲ ಇನ್ನೆಲ್ಲ ತಿರ್ಕಂದಾರ ನೋಡ್ರಿ ಇವರು. ಓಕೆ, ಇವರೇ ಟೋಪಿ ಹಾಕಂದ್ರಲ್ಲ ಇವರೇ ನೋಡ್ರಿ. ನಮ್ಮ ಲಾಸ್ಟ್ ವೀಡಿಯೋ ಒಳಗೆ ಇದಾರೆ ನೋಡ್ರಿ ಅವ್ರು. ತೀರ್ಕಂದ್ರ ಕಲ್ಯಾಣ, ಯಾಕಂದ್ರೆ ಅವ್ರು ಇಲ್ಲೇ ದೊಡ್ಡ ವ್ಯಾಪಾರ ದಲಾಲಿ ಮಾಡ್ತಿದ್ರು ಅವರು, ತೀರ್ಕಂದಾರ ಅವರು.
ಸರ್, ನಮ್ಮ ಭಾಳ ಜನಕ್ಕೆ ಭಾಳ ಕುರಿ ಕೊಡ್ಸಿದಾರೆ, ಲಕ್ಷ ಗಂಟ್ಲೆ ಕುರಿ ಕೊಡ್ಸಿದಾರೆ. ಖಲೀಲ್ ಅಣ್ಣ ಅಂತ ಹೇಳಿ ಪಾಪ ಅವರು ನಿನ್ನೆ ರಾತ್ರಿ ಆಕ್ಸಿಡೆಂಟ್ ಆಗಿತ್ತು, ಈಗ ಒಂದು ಹದಿನೈದು ದಿವಸ ಕೆಳಗಡೆ. ನಿನ್ನೆ ರಾತ್ರಿ ತೀರ್ಕೊಂಡಾರ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದು ನಮ್ಮ ಎಲ್ಲ ವ್ಯಾಪಾರಗಾರರ ಪರವಾಗಿ, ನಮ್ಮ ಎಲ್ಲ ದಲಾಲರ ಪರವಾಗಿ ನಾವು ಕೇಳ್ಕೊಂತ ಸರ್, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಒಂದು ಮರಿ ಸಾಕು ತಂದಾರ ನೋಡ್ರಿ. ಎಷ್ಟು ಮರಿ ಕುರಿ ಏನ್ರಿ ಇದು?
ಹಾಂ ಅಣ್ಣ, ಇಪ್ಪತ್ತು ಸಾವಿರ ಹೇಳ್ತೀವಿ.
ಎಷ್ಟು ರೇಟ್? ಇಪ್ಪತ್ತು ಸಾವಿರ. ಯಾವ ಊರು?
ಇದೇ ಊರಣ್ಣ, ಇದೇ ಊರಣ್ಣ ರೀ.
ಹಾಂ, ಇದೇ ಊರು. ಏನು ಹೆಸರು?
ಸಂತೋಷ.
ಸಂತೋಷ್ ಅಂತ. ಓಕೆ, ಇಪ್ಪತ್ತು ಸಾವಿರ ರೂಪಾಯಿ ಹೇಳದಾರ ನೋಡ್ರಿ ಮರಿ ಕುರಿ. ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೆ ನೋಡಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಆಗ್ತದೆ. ಇವತ್ತು ಸ್ವಲ್ಪ ಮಾಲ್ ಭಾಳ ಕಡಿಮೆ ಬಂದೈತೆ ನೋಡ್ರಿ, ಯಾಕಂದ್ರೆ ಹಬ್ಬ ಆಯ್ತಲ್ಲ, ಹೆಂಗೆ ಭಾಳ ಕಡಿಮೆ ಬಂದೈತೆ ನೋಡ್ರಿ ಮಾಲ್. ಹಾಂ,
ಏ ನೀ ನಡೆಯೋದು ಬೆಳತನಕ ದುಡಿದ್ರೆ ಮುಂದಕ್ಕೆ ಬಾ. ನಿನಗೆ ಆಟ ಹೇಳಿರೋದು ಹಿಡ್ಕೊಂಡು ಹೋಗಂದು. ಪಕಡ್ ತುಂಬದಲ್ಲಪ್ಪ, ಬಂಡವಾಳಕ್ಕೆ ಹಾಕ್ತಿ, ನಮಗ್ ಕೊಡಲ್ಲ. ಅಲ್ಲ, ನಮಗ್ ಕೊಟ್ಟು ಒಯ್ಯಲ್ಲ, ಕುರಿ ಕೊಟ್ಟು ಒಯ್ತಿ, ನಮಗ್ ಕೊಟ್ಟು ಒಯ್ಯಲ್ಲಪ್ಪ.
ಇಷ್ಟು ಮರಿ ಒಳಗೆ ಇದೊಂದು ಭಾರಿ ಐತೆ ನೋಡ್ರಿ. ಇದು ಹೈಟ್ ಲೆಂತ್ ಒಳಗೆ ಭಾಳ ಚೆನ್ನಾಗಿ ನೋಡ್ರಿ.
ಹೋಲಿ ಬಾರ, ಇಲ್ಲಿ ಬಾ, ಹೋಗ್ ಗೋಣಿಗೆ ಮಾಡ್ಕೊಂಬ.
ಇಲ್ಲಿ ನೋಡ್ರಿ ಟೆಕ್ನಾಲಜಿ ಹೆಂಗೈತಿ. ನೀವು ಮನೆಯಿಂದ ಬ್ಯಾಗ್ ತಂದಿಲ್ಲ ಅಂದರೆ ಬಟ್ಟೆ ಒಳಗೆ ಇದು ಹಿಡ್ಕೊಂಡು ಹೋಗ್ಬೋದು. ಟೆಕ್ನಾಲಜಿ ಅಂತಾರೆ ಅದು. ಹೌದ್ರಿ?
ಕಮ್ಮಿ ಲೆಕ್ಕದ.
ನನ್ನ ಕಡೆ ಇರ್ಬೇಕಲ್ಲ ಕೊಡಕ್ಕೆ.
ಏ ಐತ್ ತಗೊಳ್ರಿ, ಕೊಡ್ರಿ ಐತಿ.
ಏನು ರೇಟ್ ಇದಾವೆ ಇವು? ಏನು ರೇಟ್ ಇದಾವೆ?
ಇವು ಯಾವ್ದು ಹದಿನಾಲ್ಕೂವರೆ ಅಣ್ಣ, ಹನ್ನೊಂದುವರೆ ಹನ್ನೆರಡು ಬಂದು ಕೊಡ್ತಾವಣ್ಣ.
ಹ್ಞೂ, ಹದಿನಾಲ್ಕು ಕುರಿ ಹೇಳೋದು, ಹನ್ನೆರಡು ಊರಿಗೆ ಬಂದರೆ ಬಿಡೋದು.
ಹ್ಞೂ ಇವು
ಹ್ಞೂ, ಸ್ವಲ್ಪ ದೊಡ್ಡದು. ಇವು ಹೆಂಗೆ ಇವು ಮಚ್ಚ?
ಯಾವ್ದು ಹದಿನಾರು ಊರಿ ಹದಿಮೂರುವರೆ ಹದಿಮೂರು ಬಂದು ಕೊಡ್ತಾವ.
ಹ್ಞೂ, ಹದಿನಾರುವರೆ ಹದಿಮೂರುವರೆ ಬಂದ್ರೆ ಬಿಡೋದು. ಓಕೆ. ಯಾವುದೋ ಒಂದು ಹನ್ನೆರಡುವರೆಗೆ ಒಂದು ವ್ಯಾಪಾರ ಆಗಿದೆ ನೋಡಿರಿ. ಹನ್ನೆರಡುವರೆಗೆ, ಹನ್ನೆರಡುವರೆ, ಸಾಡೆ ಬಾರ ಮಿಸಲ್ ಹೋದಾಗ. ಎಷ್ಟಿದೆ ಇದು? ಹದಿಮೂರುವರೆ. ಚೆನ್ನಾಗಿದೆ ನೋಡಿ ಇದು. ಕಟ್ಲ ಒಂದು ಚೆನ್ನಾಗಿದೆ ನೋಡ್ರಿ ಕಟ್ಲ. ಎಷ್ಟು ಹಣ ಇದೆ? ಹದಿನೈದು,
ಅಣ್ಣ ಹದಿನಾಲ್ಕು ಕೇಳಕ್ ಕುಂತಾನೆ, ಕೊಡವಲ್ಲ ಅವನು.
ಹದಿನೈದುವರೆ. ಹಾಂ, ಇವು ಎಷ್ಟು? ಹ್ಯಾಪಿ ದೀಪಾವಳಿ ನಿಮಗೂ. ಯಾವಾಗ ಇರೋದು ದೀಪಾವಳಿ? ನಿನ್ನೆ ಅರ ನಾಳೆ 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 ಇರೋದ? ನಾನು ಇನ್ಸ್ಟಾಗ್ರಾಮ್ ಸ್ಟೇಟಸ್ ನಿನ್ನೆ ಹಾಕಿನಿ ನಾನು.
ನಾಳೆ ಬಾ, ಏನಾಗಲ್ಲ, ಹಬ್ಬ ಮಾಡ್ಕೊಂಬರ.
ಆಯ್ತು, ಉಂಡಿ ಗಿಂಡಿ ತಿನ್ಕೊಂಡು ಮಸ್ತ್ ದೀಪ್.
ಉಂಡಿ ಹಬ್ಬ ಅಲ್ಲದ.
ಹ್ಞೂ, ಹೋಳಿಗೆ ಹೋಳಿಗೆ. ಓಕೆ, ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಹ್ಯಾಪಿ ದೀಪಾವಳಿ ನೋಡಿರಿ. ಆ್ಯಕ್ಚುಲಿ ನನಗೆ ಗೊತ್ತಿದ್ದಿಲ್ಲ, ಹಂಗಾಗಿ ನಿನ್ನೆ ನಿನ್ನೆ ಇರ್ಬೋದು ಅಂತ ಹೇಳಿ ನಾನು ನಿನ್ನೆ ಇನ್ಸ್ಟಾಗ್ರಾಮ್ ಸ್ಟೇಟಸ್ ಹಾಕಿದ್ದೆ ಹ್ಯಾಪಿ ದೀಪಾವಳಿ ಅಂತ. ಎಷ್ಟೇ ಜೋಡಿ ಇದೆ ಕೊಡ್ರೆ?
ಇಪ್ಪತ್ತೆಂಟೂವರೆ ಹೇಳ್ದಣ್ಣ.
ಇಪ್ಪತ್ತೆಂಟುವರೆ. ಓಕೆ, ಇಪ್ಪತ್ತೆಂಟುವರೆ. ಅದ್ರೊಳಗೆ ಚೌಕಾಸ್ ಮಾಡ್ಬೋದು ನೀವು. ಹೇಳೋದು ರೇಟ್ ಅಷ್ಟು ಹೇಳೋದಲ್ಲ, ಅವ್ರು ಹೆಚ್ಚು ಕಡಿಮೆ ಮಾಡ್ಬೋದು. ಎಷ್ಟಣ್ಣ ಜೋಡಿ ಇದು?
ಜೋಡಿ ಇಪ್ಪತ್ತಾರು.
ಇಪ್ಪತ್ತಾರು ಸಾವಿರ ರೂಪಾಯಿನ. ಫ್ರೆಂಡ್ಸ್, ಇವತ್ತು ನಮ್ಮ ಜೊತೆ ನಮ್ಮ ಕದ್ರೇಶ್ ಆಲ್ರೌಂಡ್ ಪ್ಲೇಯರ್ ಇದಾರೆ ನೋಡ್ರಿ. ಒಂದು ಸ್ನೇಕ್ ಕ್ಯಾಚ್ ಮಾಡ್ತಾರೆ, ಆಮೇಲೆ ಮತ್ತೇನು ಮಾಡಿದ್ರಿ, ಮೆಡಿಸಿನ್ ಟ್ರೀಟ್ಮೆಂಟ್, ಕುರಿಗೆ ಏನಾರು ಮೆಡಿಸಿನ್ ಆದರೆ ಮೆಡಿಸಿನ್ ರೆಡಿ ಮಾಡ್ತಾರೆ. ಮತ್ತು ಇನ್ನೊಂದು ಎಕ್ಸ್ಟ್ರಾ ಟ್ಯಾಲೆಂಟ್ ಕಲ್ಕಂದ್ರೆ ಏನು ಗೊತ್ತಾ, ಈ ಟೈಪ್ ಹಿಂಗೆ ಕೊಂಬು ಒಳಗೆ ಹೋಗಿರ್ತಾವಲ್ಲ, ಆ ಕೊಂಬಿಗೆ ಐತಲ್ಲ ಈ ಪತ್ತಿಗೆ ಹೊರಗೆ ತೆಗಿತಾರೆ. ಅಂದರೆ ಸ್ಟೇ ಒಳಗೆ ಜಾಯಿಂಟ್ ಆಗಿರ್ತಾವೆ, ಒಳಗೆ ಕೊಂಬು ಚುಚ್ಚಿರ್ತಾವು, ಏನಾಗಿರ್ತಾವೆ ಅದು ತೆಗಿತಾರೆ. ಹೇಳ್ರಿ ಕದ್ರೇಶ್.
ಅಣ್ಣ ಎಲ್ಲರಿಗೂ ನಮಸ್ತೆ. ಫಸ್ಟಿಗೆಲ್ಲ ಈ ಥರ ಕೊಂಬು ಅಂಟ್ಕೊಂಡಿದ್ರೆ ನೀವು ಕೊಯ್ದು ಅದಕ್ಕೆ ಬ್ಲಡ್ ಮಾಡಿ ಗಾಯ ಮಾಡಿ ತೆಗೆದು ಸರಿ ಮಾಡ್ಕೊಂತಿದ್ರಿ.
ಹೌದು,
ಈಗ ಆ ಥರ ಮಾಡೋ ಅವಶ್ಯಕತೆ ಇಲ್ಲ.
ಓಕೆ
ಏನಪ್ಪ ಅಂದರೆ ನಾವೇ ಇದನ್ನ ಯಾವುದೇ ಗಾಯ ಆಗದೆ ಸೀದಾ ಮಾಡ್ಕೊಡ್ತೀವಣ್ಣ. ಈ ಗದ್ದೆ ಕಟ್ಟಿಲಿಲ್ಲಂಗೆ ಸೀದಾ ಮಾಡ್ಕೊಡ್ತೀವಿ.
ಓಕೆ ಓಕೆ,
ನಿಮಗೆ ಯಾವುದೇ ಸಮಸ್ಯೆನೂ ಆಗಲ್ಲಣ್ಣ.
ಹೌದು,
ಏನಪ್ಪ ಅಂದ್ರೆ ಆಫ್ ಟೈಮ್ ಕೆಲಸ ಇರುತ್ತೆ ಅಷ್ಟೇ.
ಹೊರಗೆ ಹಾಂ.
ಅರ್ಧ ಗಂಟೆ ಕೆಲಸದಲ್ಲಿ ಈ ಕೊಂಬನ್ನ ನಿಮಗೆ ಸರಿ ಮಾಡ್ಕೊಡ್ತೀವಿ ನಾವು.
ಓಕೆ, ಅವ್ರ ಜಾಗಕ್ಕೆ ಹೋಗಿ ಮಾಡ್ತೀರಾ?
ಅವರು ನೀವು ಎಲ್ಲಿ ಹೇಳ್ತೀರ ಕಾಲ್ ಮಾಡಿದ್ರೆ ಅಲ್ಲಿಗೆ ಬರ್ತೀವಿ.
ಓಕೆ,
ಯಾಕಪ್ಪ ಅಂದ್ರೆ ನಮ್ಮದು ಗೊತ್ತಿರ್ತದೆ ನಿಮಗೆ, ಪೆಟ್ರೋಲ್ ಖರ್ಚು, ಊಟದ ಖರ್ಚು, ನಮ್ಮದು ಚಾರ್ಜಸ್ ಇರ್ತತೆ.
ಹೌದೌದು, ಅವ್ರದ್ದು ಪೆಟ್ರೋಲ್ ಪೆಟ್ರೋಲ್ ಚಾರ್ಜ್ ಕೊಡ್ಬೇಕು ಮತ್ತು ಅವ್ರಿಗೂ ಚಾರ್ಜ್ ಕೊಡ್ಬೇಕು.
ಅದನ್ನ ಕೊಟ್ಟರೆ ನೀವು ಎಲ್ಲಿಗೆ ಇಡೀ Karnataka ತುಂಬ ಎಲ್ಲಿಗಾರ ಹೇಳ್ರಿ ಅಲ್ಲಿಗೆ ಬಂದು ಮಾಡ್ತೀವಿ.
ಹ್ಞೂ, ಓಕೆ, ಬರ್ತಾರೆ ಬರ್ತಾರೆ. ಕದ್ರೇಶ್ ಒಂದ್ಸಲ ನಂಬರ್ ಹೇಳ್ರಿ ನಿಮ್ದು.
Eight zero five zero one nine zero one eight five ನಂದು I ಡಿನೂ ಐತಿ, ಅದ್ರಲ್ಲಿ ಫಾಲೋ ಮಾಡಿದ್ರಿ.
Okay, ಇನ್ಸ್ಟಾಗ್ರಾಮ್ I D ಹೇಳ್ಬಿಡ್ರಿ ನಿಮ್ಮದು.
ನನ್ನ ಕದ್ರೇಶ್ ಕೆ ಪಿ ಅಂತ ಒಂದು I D ಐತಿ ನನ್ನ ಇನ್ಸ್ಟಾಗ್ರಾಮಿಂದು. ಅದರಲ್ಲಿ ಪ್ರತಿಯೊಂದು ವೀಡಿಯೋನ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ.
ಓಕೆ, ಹೌದು,
ಅದರಲ್ಲಿ ಕಮೆಂಟ್ ಬಾಕ್ಸಲ್ಲಿ ನನ್ನ ನಂಬರ್ ಇರುತ್ತೆ, ತಗೊಂಡು ಕಾಲ್ ಮಾಡಿರಿ, ನಿಮ್ಮ ಮನೆಗೆ ಬರ್ತೀವಿ.
okay okay okay, thank you.
ಬೇಕಾದ್ ನೋಡ್ರಿ,
ತಡ್ರಿ ತಡ್ರಿ ತಡ್ರಿ, ಮುಟ್ಬೇಡಿ, ಫಸ್ಟಿಂದ ಮಾಡೋಣ ಅದು. ಹಾಂ, ಎಷ್ಟಿಗೆ ಆಯ್ತು ರೀ?
ಮೂವತ್ತೆಂಟು ಸಾವಿರ ರೂಪಾಯಿ ದೊಡ್ಡಪ್ಪಗ ಆತು.
ಮೂ ಗೌಡ್ರಿಗೆ ಆಗಿದ್ದು ನೋಡ್ರಿ, ಮೂವತ್ತೆಂಟು ಸಾವಿರ ರೂಪಾಯಿ ಆಗಿದ್ದು ನೋಡ್ರಿ.
ನೀ ಒಂದ್ಸತಿ ನಿನಗೆ ಅನುಮಾನ ಇದ್ರೆ ಎಣಿಸ್ಕೊಡು, ನಾವಂದ್ರೆ ಎಣಿಸ್ಕೊಟ್ಟ.
ಸ್ಮೈಲ್ ಕೊಡ್ರಿ ಒಂದ್ಸಲ,
ನಿನಗೆ ಅನುಮಾನ ಇದ್ರೆ ಎಣಿಸ್ಕೊಡು,
ಚೆನ್ನಾಗಿ ಮರಿ.
ನಾವಲ್ಲಂತೂ ಎಣಿಸ್ಕೊಟ್ಟ. ನೀನು ಒಂದ್ಸತಿ ಅನುಮಾನ.
ನಾಗೇಶ್ ಎಷ್ಟು ಕೊಟ್ರಿ ಇವತ್ತು ಮರಿ?
ನಾಲ್ಕು
ನಾಲ್ಕು. ಇಲ್ಲೊಂದು ಮೋಳಿ ಒಂದು ಬಂದಿದ್ದು ನೋಡ್ರಿ, ಮೋಳಿ. ಎರಡಲ್ಲ ನಾಲ್ಕಲ್ಲ ರೀ ಇದು?
ಎರಡು
ಎರಡಲ್ಲ ರೇಟ್ ರೀ?
ರೇಟ್ ಮೂವತ್ತಾರು ಸಾವಿರ.
ಮೂವತ್ತಾರು ಸಾವಿರ ರೂಪಾಯಿ.
ಎಷ್ಟು? ಮೂವತ್ತಾರು.
ಮೂವತ್ತಾರು ಸಾವಿರ. ಯಾವ ಊರಣ್ಣ?
ಇಲ್ಲೇ ಹೊಸಪೇಟೆ, ಕುಮಾರಪಟ್ಟಣ.
ಕುಮಾರಪಟ್ಟಣಮಿಂದ ಬಂದ ನೋಡಿ, ಚೆನ್ನಾಗಿದೆ ನೋಡಿ ಮರಿ. ಹೈಟ್ ಲೈನ್ ಚೆನ್ನಾಗಿದೆ, ಸ್ವಲ್ಪ ಮರಿ ಕೆಟ್ಟೈತೆ ಇದು, ಮರಿ ಚೆನ್ನಾಗೈತೆ. ಮೂವತ್ತೆರಡು ಸಾವಿರ ರೂಪಾಯಿ. ಇದೊಂದು ಭಾರಿ ಐತೆ ನೋಡ್ರಿ ಇದು.
ಹ್ಞೂ, ಎಂಟಲ್ಲ ರೀ ಕೊಡ್ರಿ ನಮ್ಮ ಹುಡ್ರದ್ದು.
ಎಂಟಲ್ಲಿ ನಿಮ್ದೇನಾ? ಎಷ್ಟು ರೇಟ್?
ರೇಟು ಅದು ನಲವತ್ತೆಂಟರ ತನಕ ಕೇಳಿದ್ರು ರೀ.
ನಲವತ್ತೆಂಟು. ಓಕೆ, ಚೆನ್ನಾಗಿ ಸೈಜ್ ಗೀಸ್ ತೂಕ ಚೆನ್ನಾಗಿದೆ
ಅದ್ರೊಳಗೆ ಚಲೋ ಆಡೈತೆ ರೀ.
ಇದು.
ಹಾಂ, ಈಗ ಎಂಟಲ್ಲಿ ಬಂದು ಒಂದು ಮೂರು ತಿಂಗಳಾಗೈತೆ.
ಹ್ಞೂ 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 ಚೆನ್ನಾಗಿದೆ. ಬರಲ್ಲ ಮಂಜಣ್ಣ?
ಹಾಂ.
ಚೆನ್ನಾಗಿದೆ ನೋಡ್ರಿ ಇದು, ಭಾರಿ ಚೆನ್ನಾಗೈತೆ. ಅಲ್ಲಿ ನೋಡ್ರಿ, ಅಲ್ಲಿ ಹೆಂಗೆ ಕೂಗತ್ತಾರ ಹುಡುಗರು. ಅಲ್ಲಿ ನೋಡಿ ಜಗಳ ಆಡ್ಸತ್ತಾರ ಮರಿ, ಡಗ್ ಡಗ್ ಹೆಂಗೆ ಹೊಡ್ದಾವೈತಿ ಸೊ ಜಗಳ. ಆ ಸೌಂಡ್ ಬಂತಿಲ್ಲ ಟಕ್ ಅಂದ್ ತೋರ್ಸಂಗಿಲ್ಲ ರೀ ಯೂಟ್ಯೂಬ್ ಒಳಗೆ. ಇಲ್ಲಾಂದ್ರೆ ಇಂಥವು ಇಂಥವು ತೋರಿಸ್ಬಿಡ್ತಿದ್ದು ನಿಮಗೆ, ಯೂಟ್ಯೂಬ್ ಒಳಗೆ ತೋರ್ಸಂಗಿಲ್ಲ ಅವೆಲ್ಲ. ಇದೊಂದು ಭಾರಿ ಐತೆ ನೋಡ್ರಿ. ಬರೀ ಕುರಿಗೆ ಹಿಂಗೆ ಮುಟ್ಟೋದು, ಎಳ್ದಾಡೋದು, ಬಾಲ ಹೆಚ್ಕೋದು ಇವೆಲ್ಲ ಮಾಡಂಗಿಲ್ಲ ಯೂಟ್ಯೂಬ್ ಒಳಗೆ. ಭಾಳ ರೂಲ್ಸ್ ಐತಿ. ಒಂದೊಂದ್ಸಲಿ ಬೇಜಾರಾಗೆ ಹಂಗಾಗಿ ವಿಡಿಯೋ ಮಾಡೋಕ್ಕೆ ಬೇಡ ಅಂದಿದ್ದು ನನಗೆ, ಇವೆಲ್ಲ ಮಾಡಂಗಿಲ್ಲ ಅಂತೇಳಿ. ರಮಣ ಎಷ್ಟಿಗೆ ಮುಗೀತ್ರಿ ಇದು?
ಇದು ನಲವತ್ತೈದು ಹೇಳ್ತದಾರ್ರಿ, ಕೇಳ್ತದಾರ,
ನಲವತ್ತೈದು ಹೇಳತ್ತಾರ ನೋಡ್ರಿ.
ಮುಗಿತಾ ಇಲ್ಲ.
ಇಲ್ಲಿ ಪ್ರಶಾಂತ್ ಒಂದು ಮರಿ ಮುಗಿದು. ಎಷ್ಟು ಪ್ರಶಾಂತ? ಪ್ರಶಾಂತ ಎಷ್ಟಿಗೆ ಮುಗೀತ? ಇಪ್ಪತ್ತೊಂಬತ್ತಿಗೆ ಮುಗೀತು ನೋಡ್ರಿ ಪ್ರಶಾಂತ್ ಮರಿ. ಯಾವ್ರು? ಶಿವಮೊಗ್ಗ. ಎದಕ್ರಿ ಈಗ? ಹಾಂ, ಪೂಜೆಗೆ. ಓಕೆ, ಪೂಜೆಗೆ ತೊಗೊಂಡದ ನೋಡ್ರಿ ಅಣ್ಣಾರ.
ತೂ ಭಾರಿ ತೂಕ ಐತೆ ನೋಡ್ರಿ, ಇದು ಹೆಂಗೆ ಐತೆ ನೋಡ್ರಿ ಮರಿ. ಐ ಶಬಾಷ್, ಭಾರಿ ತೂಕ ಅಂದ್ರೆ ಭಾರಿ ತೂಕ. ಒಂದು ತೊಂಬತ್ತೈದು ನೂರು ಒಂದು ಕ್ವಿಂಟಲ್ ಇರ್ಬೋದು ನೋಡ್ರಿ ರಾಮ್ ಇದು. ಇದೊಂದು ಭಾರಿ ಐತೆ ನೋಡ್ರಿ ಇದು. ನಿಮ್ದು ಮರಿ ಅದ ಎಷ್ಟಲ್ರಿ ಅದ? ಎಂಟಲ್ಲಿ ಮರಿ ಮುಟ್ಬೇಡ್ರಿ. ರೇಟ್ ರೀ
ನಲವತ್ತೈದು ಸಾವಿರ ಹೇಳ್ತಾವ ಫೈನಲ್.
ಫೈನಲ್ ನಲ್ವತ್ತೈದು. ಎಲ್ಲಾರು ಆಡ್ಸಿರಿ?
ಹಾ, ಆಡ್ಸಿ ಕಣಾಗೈತೆ ಹರಿಹರ.
ಹರಿಹರ ಕಣ ಆಗಿದ್ರಿ? ಬಾ ಬಾ ಬಾ, ಹರಿಹರ ಕಣ ಆಗಿದ್ ನೋಡ್ರಿ.
ಫೈನಲ್ ನಲವತ್ತೈದು.
ಫೈನಲ್ ನಲ್ವತ್ತೈದು.
ಮತ್ ಕಿರಿಕಿರಿ ಇಲ್ಲ ಏನಲ್ಲ, ನಲವತ್ತೈದು ಕೊಡ್ಬೇಕು, ಹಿಡ್ಕೊಂಡು ಹೋಗ್ಬೇಕು. ಆಮ್ಯಾಗ ಬಂದ ಹಂಗ ಹಿಂಗ ಅನ್ನಂಗಿಲ್ಲ, ಮಾತಾಡಂಗಿಲ್ಲ.
ಏನೇ ಮಾತಾಡಂಗಿಲ್ಲ. ನಲ್ ನಲ್ವತ್ನಾಲ್ಕು ಸಾವಿರ ಒಂಬೈನೂರ ತೊಂಬತ್ತು ಇಲ್ಲ, ನಲ್ವತ್ತೈದು ಸಾವಿರ ರೂಪಾಯಿ ಫೈನಲ್.
ಫೈನಲ್ ರೇಟ್. ಇಲ್ಲ ಇಲ್ಲ, ಬರಂಗಿಲ್ಲ. ನಲವತ್ತೈದು ಫೈನಲ್.
ನಲ್ವತ್ತೈದು ಸಾವಿರ ಫೈನಲ್ ಹೇಳದಾರ ನೋಡ್ರಿ ಅಣ್ಣ. ಯಾವ ಊರು ನಿಮ್ಮದು?
ಇಲ್ಲೇ ಬಾತಿ, ದೊಡ್ಡ ಬಾತಿ,
ಹಳೆ ಬಾತಿ ನೋಡ್ರಿ ಇಲ್ಲೇ. ಓಕೆ, ದೊಡ್ಡ ಬಾತಿ.
ದೊಡ್ಡ ಬಾತಿ.
ಓಕೆ, ನಲ್ವತ್ತೈದು ಸಾವಿರ ರೂಪಾಯಿ ಫೈನಲ್ ಹೇಳದ ನೋಡ್ರಿ.